Hi friends, welcome back to our channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇದು ಯುಗಾದಿ ಹಬ್ಬದ vlog ಆಗಿರುತ್ತೆ. ಎನಿವೇ ಎಲ್ರಿಗೂ ಕೂಡ ಬಿಲೇಟೆಡ್ ವಿಶಸ್ ಆಗಿ ಯುಗಾದಿ ಹಬ್ಬದ ಶುಭಾಶಯಗಳು. ಈ ವರ್ಷ ನೀವು ಅಂದ್ಕೊಂಡಿದ್ದು ಎಲ್ಲದನ್ನು ಕೂಡ ಆಗಲಿ. ಸೊ ಸುಖ, ಶಾಂತಿ, ನೆಮ್ಮದಿ ಎಲ್ಲ ಕೂಡ ನಿಮಗೆ ಸಿಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ಳೋಣ, ಓಕೆನಾ? ಸೊ ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ನೆಲ ಎಲ್ಲ ಒರೆಸಿ ನಾನು ಕೂಡ ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಸೊ ಬೇಗನೆ ಎದ್ದೇಳೋಣ ಅಂತ ಹೇಳ್ಬಿಟ್ಟು 4:30ಗೆ ಕೂಡ ಅಲಾರಾಮ್ ಇಟ್ಟಿದ್ದೆ, ಬಟ್ ಎದ್ದೇಳೋಕ್ಕಾಗಲಿಲ್ಲ. ಯಾಕೆ ಅಂತ ಅಂದರೆ ಪ್ರೀವಿಯಸ್ ಡೇ ನಾನು ಮಲ್ಕೊಂಡಿದ್ದೆ, ಸ್ವಲ್ಪ ಲೇಟ್ ಆಯಿತು, 1:30 ಏನೋ ಸಮಥಿಂಗ್ ಆಯಿತು. ಹಾಗಾಗಿ ಬೆಳಗ್ಗೆ 6 ಗಂಟೆಗೆ ಎದ್ದು ಆದಷ್ಟು ಬೇಗನೆ ಎಲ್ಲ ಕೆಲಸ ಮುಗಿಸೋಣ ಅಂತೇಳಿ ಮಾಡ್ತಾಯಿದ್ದೆ. ಇನ್ನು ಯುಗಾದಿ ಹಬ್ಬದ ಸ್ಪೆಷಲ್ ಅಂದ್ರೇ ಎಣ್ಣೆ ಹಚ್ಚಿ ಸ್ನಾನ ಮಾಡೋದಲ್ವ? ಸೊ ಹಾಗಾಗಿ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಕೂಡ ರೆಡಿ ಮಾಡ್ತಿದ್ದೀನಿ ಎಣ್ಣೆನ. ನಾನು ಹೋಗ್ತೀನಿ.
ತಡಿ,
ಇನ್ನು ನಮ್ಮ ಮನೆಯವ್ರಿಗೂ ಸ್ವಲ್ಪ ಹಚ್ಬಿಟ್ಟು ನಾನು ಅಡುಗೆ ಕೆಲಸಕ್ಕೆ ಅಂತ ಒಳಗಡೆ ಹೋದೆ. ಇನ್ನು ಅಡುಗೆ ಬಂದ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡಿದ್ದೆ. ಮತ್ತು ಇನ್ನೇನು ಆ್ಯಸ್ ಯೂಶುವಲ್ ಯುಗಾದಿ ಹಬ್ಬ ಅಂತ ಅಂದ್ರೇ ಇನ್ನು ಹೋಳಿಗೆ ಅಲ್ವಾ? ಸೊ ಅದೇ ಸ್ಪೆಷಲ್ ನಮ್ಮ ಮನೇಲಿ. ಆ್ಯಕ್ಚುಲಿ ಪ್ರತಿ ಸಲನೂ ನಾನು ಕಾಯಿ ಹೋಳಿಗೆ ಮಾಡ್ತಿದ್ದಿದ್ದು, ಬಟ್ ಈಗ ಸ್ವಲ್ಪ ದಿವಸದಿಂದ ಯಾಕೋ ಅಷ್ಟು ಲೈಕ್ ಆಗ್ತಿಲ್ಲ ಕಾಯಿ ಹೋಳಿಗೆ. ಹಾಗಾಗಿ ಬೇಳೆ ಹೋಳಿಗೆ ಮಾಡೋಣ ಅಂತ ಹೇಳಿ. ನಾನು ಹಬ್ಬ ಮಾಡೋಕ್ಕಿದ್ದಾಗಿಂದನೂ ಕೂಡ, I mean ನನ್ನ ಮದುವೆ ಆದಾಗಿಂದನೂ ಫಸ್ಟ್ ಟೈಮ್ ಇಷ್ಟು ಲೇಟ್ ಆಗಿರೋದು. Because ನನಗೆ ಯಾಕೋ ಅಷ್ಟು ಮನಸ್ಸಿರಲಿಲ್ಲ, ಯಾಕೋ ಬೇಜಾರಿರ್ತಿತ್ತು. ಯಾಕೆ ಅಂತಂದರೆ ನನ್ನ ಫ್ರೆಂಡ್ ಪಾಪುಗೆ ಪಾಪ ಹುಷಾರಿರಲಿಲ್ಲ, ತುಂಬ ಕ್ರಿಟಿಕಲ್ ಇತ್ತು. ಸೊ ಹಂಗಾಗಿ ಅದನ್ನು ಕೇಳಿ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ರಾತ್ರಿ ಎಲ್ಲ ಫುಲ್ ಅದೇ ಡಿಸ್ಕಷನಲ್ಲೇ ಮಲ್ಕೊಂಡ್ವಾ, ಲೇಟ್ ಆಯಿತು ಸ್ವಲ್ಪ. ಬೆಳಗ್ಗೆ ಅಷ್ಟು ಬೇಗ ಅಲಾರಾಮ್ ಇಟ್ಟಿದ್ರು ಕೂಡ ಎಚ್ಚರ ಆಯಿತು, ಬಟ್ ಎದ್ದೇಳೋಕ್ಕಾಗಲಿಲ್ಲ. ಇನ್ನು ನಮ್ಮ ಮನೆಯವರು ಬಿಡಮ್ಮ ಹೋಗಲಿ, ಇನ್ನು ಪ್ರತಿ ಸಲನೂ ಮಾಡ್ತಿದ್ದಲ್ಲ, ಈ ವರ್ಷ ಸ್ವಲ್ಪ ಲೇಟ್ ಆಯಿತು, ಏನು ಮಾಡೋಕ್ಕಾಗುತ್ತೆ ಬಿಡು ಅಂತ ಹೇಳಿದ್ರು. ಸೊ ಓಕೆ ಅಂತ ಹೇಳಿ ಇನ್ನು ನಾನು ಬಬ್ಲುಗೆ ತಿಂಡಿ ಮಾಡಿರಲಿಲ್ಲ, ಡೈರೆಕ್ಟ್ ಅಡುಗೆನೇ ಮಾಡೋಣ ಅಂತ ಹೇಳಿ ಮಾಡಿದ್ದು. ಸೊ ಅವರು ಸ್ವಲ್ಪ ಎಣ್ಣೆ ಎಲ್ಲ ಹಚ್ಚಿ ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ಬರೋ ಅಷ್ಟೊತ್ತಿಗೆ ನಂದು ಅಡುಗೆ ಕಂಪ್ಲೀಟಾಗಿ ಇನ್ನು ಸ್ವಲ್ಪ ಪೂಜೆಗೂ ಕೂಡ ನಾನೇ ಹೆಲ್ಪ್ ಮಾಡಿದೆ. ಇನ್ನು ಟೈಮ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ತಿಂಡಿ ಮಾಡಿರಲಿಲ್ವಲ್ಲ, ಸೊ ಹೋಟೆಲಿಂದ ಪಲಾವೇನೋ ತಂದು ಮಕ್ಕಳಿಗಿಬ್ರು ಕೂಡ ತಿನ್ನಿಸಿ ಅವರು ಕೂಡ ಫ್ರೆಶ್ ಅಪ್ ಆಗೋಕ್ಕೆ ಅಂತ ಹೋದರು. ಇನ್ನು ನಾನು ಈ ಕಡೆ ಎಲ್ಲ ಅಡುಗೆನ ಬೇಗ ಬೇಗ ಮಾಡಿಕೊಂಡೆ. ಆದರೂ ಕೂಡ ಸ್ವಲ್ಪ ಲೇಟ್ ಆಯಿತು. ಪ್ರತಿ ವರ್ಷವೂ ಅಷ್ಟೇ ಒಂದು 7 ಗಂಟೆ 7:30 ಅಷ್ಟೊತ್ತಿಗೆ ಅಡುಗೆನೇ ಮುಗ್ದೋಗೋದು, ಅಡುಗೆ ವಿತ್ ಪೂಜೆನೂ ಕೂಡ ಮುಗ್ದೋಗೋದು. ಈ ವರ್ಷನೇ ಸ್ವಲ್ಪ ಲೇಟ್ ಆಯಿತು, ಒಂದು 10:30 ಸಮಥಿಂಗ್ ಆಗೋಯಿತು. ನೋಡಿ, ವಡೆ ಕಡಲೆಬೇಳೆ ವಡೆ ಮಾಡೋಣ ಅಂತೇಳಿ ಅದನ್ನು ಕೂಡ ಮಾಡ್ತಿದ್ದೆ. ಸೊ ಏನೂ ಡಿಫ್ರೆಂಟಾಗಿ ಏನೂ ಮಾಡಲಿಲ್ಲ ಫ್ರೆಂಡ್ಸ್, ಆ್ಯಸ್ ಯೂಶ್ವಲ್ ಏನು ಮಾಡ್ತೀನಿ ಅದನ್ನೇ ಮಾಡಿದ್ದು ಅಷ್ಟೇ ಪ್ರತಿ ವರ್ಷವೂ ಕೂಡ. ಈ ವರ್ಷ ಪುಳಿಯೋಗರೆ ಮಿಸ್ ಆಗಿದೆ, because ಪ್ರತಿ ವರ್ಷವೂ ಕೂಡ ಪುಳಿಯೋಗರೆ ಇರುತ್ತೆ. ಈ ವರ್ಷ ಏನಾದ್ರು ಬೇರೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಚಿತ್ರಾನ್ನ ಮಾಡೋಣ ಅಂತೇಳಿ ಮಾಡಿದ್ದೆ. ಸೊ ಪುಳಿಯೋಗರೆ ಮಾತ್ರ ಮಿಸ್ಸಿಂಗು, ಅದರ್ವೈಸ್ ಇನ್ನೆಲ್ಲ ಕೂಡ ಮಾಡಿದ್ದೆ.
ಇನ್ನು ನಾನೇ ಅಡುಗೆ ಎಲ್ಲ ಫಿನಿಷ್ ಮಾಡಿಬಿಟ್ಟು ಹೋಳಿಗೆ ಎಲ್ಲ ತಟ್ಟಿಟ್ಬಿಟ್ಟು ಚಿತ್ರಾನ್ನಕ್ಕೆಲ್ಲ ಕಲಸಿಟ್ಟು ರೆಡಿ ಮಾಡಿ ಈ ಕಡೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನಮ್ಮ ಮನೆಯವರು ಅಷ್ಟೊತ್ತಿಗೆ ಬರ್ತಾರೆ. ಅವರೆಲ್ಲ ದೇವ್ರ ಪಾತ್ರೆ ಎಲ್ಲ ತೊಳ್ಕೊಟ್ರು. ನಾನು ಈ ಕಡೆ ಎಲ್ಲ ಒರೆಸ್ಬಿಟ್ಟು ಹಣೆಗಿಟ್ಟು ಎಲ್ಲ ಕೂಡ ಹೂವಿಟ್ಟು ರೆಡಿ ಮಾಡಿದೆ. ಇನ್ನು ಟೈಮ್ ಆಗಿಬಿಡತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಈ ರೀತಿಯಾಗಿ ಎಲ್ಲ ರೆಡಿ ಮಾಡಿದೆ. ಸ್ವಲ್ಪ ನಾನು ಪೂಜೆ ಮಾಡೋದು ಅಂದರೆ ಲೇಟೇ ಅಂತ ಹೇಳ್ತಿರ್ತೀನಲ್ವ, ಅದೇ ರೀತಿ ಲೇಟ್ ಆಗ್ತಿತ್ತು. ನಮ್ಮನೆಯವರು ಇಷ್ಟೊಂದು ಲೇಟ್ ಮಾಡ್ತೀಯ, ನಾನು ಇಷ್ಟೊತ್ತಿಗೆ ಪೂಜೆನೇ ಮುಗಿಸ್ತೀನಿ ಅಂತ ಹೇಳ್ತಿದ್ರು. ಅದೇ ಅವ್ರು ಸ್ನಾನಕ್ಕೆ ಹೋಗಿರಲ್ಲ ಅಂತಂದಿದ್ರೆ ಅವರೇ ಪೂಜೆ ಮಾಡೋರು. ಮಕ್ಕಳಿಗೆಲ್ಲ ಸ್ನಾನ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ನಾನೇ ಮಾಡಿದೆ ಬಿಡಿ ಹೋಗಲಿ ಇನ್ನು ಮಾಡೋಣ ಅಂತ ಹೇಳಿ. ಇನ್ನು ನಮ್ಮನೆಯವರು ಪೂಜೆ ಮಾಡಬೇಕಾದ್ರೆ ಹಣೆಗೆ ಇಟ್ಕೊಂಡಿಲ್ವಲ್ಲಮ್ಮ ಅಂತ ಹೇಳ್ಬಿಟ್ಟು ಹಣೆಗೆ ಬಾಯಿ ಇಡ್ತೀನಿ ಅಂತ ಹೇಳಿ ಇಡ್ತಿದ್ರು. ಸೊ ಫೈನಲಿ ಪೂಜೆಗೆಲ್ಲ ರೆಡಿ ಮಾಡಿ ನಾನೇ ಪೂಜೆ ಮಾಡ್ತಿದ್ದೀನಿ. ಸೊ ಯಾಕೋ ಏನೋ ಈ ವರ್ಷ ತುಂಬ ಅಂದರೆ ತುಂಬಾ ಲೇಟ್ ಆಯಿತು ಅಂತ ಹೇಳಿದ್ನಲ್ಲ, ಪ್ರತಿ ಸಲನೂ ಸ್ವಲ್ಪ ಲೇಟಾಗಿದ್ರೂ ಕೂಡ ಏನೋ ಒಂದಾಗಿ ಬೇಗ ಮುಗ್ದೋಗ್ಬಿಡೋದು. ಬಟ್ ಈ ವರ್ಷ ಮಾತ್ರ 6 ಗಂಟೆಯಿಂದ ನಾನು 10:30 ತನಕ ಸತತ ಮಾಡ್ತಾನೆ ಇದ್ರೂ ಕೂಡ ಯಾಕೋ ಕೆಲಸ ಮುಗಿತಾನೆ ಇರಲಿಲ್ಲ. ಸೊ ನನ್ನ ಮನಸ್ಸು ಒಂದು ಕಡೆ ಇತ್ತು ಅಂತ ಅಂದರೆ, ಕಾನ್ಸಂಟ್ರೇಟ್ ಅಡುಗೆ ಕಡೆ ಪೂಜೆ ಕಡೆ ಇತ್ತು ಅಂತಂದರೆ ಬೇಗನೆ ಮುಗ್ದೋಗೋದು. ಬಟ್ ಆ ಕಡೆ ನನ್ನ ಫ್ರೆಂಡ್ ಪಾಪಗೆ ಹುಷಾರಿಲ್ಲ ಅಂತ ಹೇಳಿದ್ನಲ್ಲ, ಸೊ ಹಾಗಾಗಿ ಆ ಕಡೆ ಮನಸ್ಸಿತ್ತು. ಪಾ ದೇವ್ರೇ ಏನೇ ಆಗಲಿ ಹುಷಾರಾಗಿ ಬರಲಿ ಪಾಪ ಅಂತ ಕೇಳ್ತಾ ಪೂಜೆನ ಮಾಡ್ಕೊಂಡೆ. ಯಾಕೋ ಮನಸ್ಸೇ ಇರಲಿಲ್ಲ ಫ್ರೆಂಡ್ಸ್, ಅವೆಲ್ಲ ಕೇಳಿಬಿಟ್ರೆ ಬೇಜಾರಾಗ್ಬಿಡತ್ತೆ. ನಮಗೇನಾದರೂ ಆದರೆ ನಾವು ತಡ್ಕೊಂಬಿಡ್ಬೋದು, ಬಟ್ ಮಕ್ಕಳಿಗೆಲ್ಲ ಕಣ್ಣಿಂದ ನೋಡೋಕ್ಕಾಗಲ್ಲ ಹಿಂಸೆನ, ಬೇಜಾರಾಗ್ತಿತ್ತು ನೆನೆಸ್ಕೊಂಡು. ಸೊ ಇರಲಿ ಪಾಪ, ಒಳ್ಳೇದಾಗಲಿ, ಹುಷಾರಾಗಿ ಮನೆಗೆ ಬರಲಿ ಅಂತ ಕೇಳ್ತಾ ಪೂಜೆನ ಮಾಡಿದೆ. ಇನ್ನು ಫೈನಲಿ ಪೂಜೆ ಕೂಡ ಮುಗೀತು. ಸೊ ಬೇಗ ಬೇಗನೆ ಮುಗಿಸ್ದೆ. ಇನ್ನು ನಮ್ಮ ಮನೆಯವರು ಕೂಡ ತಿಂಡಿ ತಿಂದಿರಲಿಲ್ವಲ್ಲ, ಸೊ ಹಂಗಾಗಿ ಲೇಟ್ ಆಗುತ್ತೆ ಅಂತ ಬೇಗ ಬೇಗ ಮುಗಿಸ್ದೆ. ಮನೇಲಿರ್ತಾರೆ, ಬೇಗ ತಿಂಡಿ ತಿಂದರೆ ಒಂಥರ, ಇಲ್ಲ ಅಂತಂದರೆ ಗ್ಯಾಸ್ಟ್ರಿಕ್ಕು ಅದು ಇದು ಅಂತ ಹೇಳ್ತಾರೆ ಅಂತ ಹೇಳ್ಬಿಟ್ಟು ಬೇಗನೆ ಮುಗಿಸ್ಬಿಟ್ಟೆ. ಇನ್ನು ನಾನು ಈ ಕಡೆ ಪೂಜೆ ಮಾಡ್ತಾಯಿದ್ರೆ ನಮ್ಮ ಮನೆಯವರು ಮಾಡಿರೋಂಥ ಅಡುಗೆನೆಲ್ಲ ನೈವೇದ್ಯ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ತಟ್ಟೆಗೆ ಕೂಡ ಇಟ್ಟು ರೆಡಿ ಮಾಡಿದರು. ಇನ್ನು ನಾನು ಕೂಡ ಬೇಗ ಬೇಗನೆ ಪೂಜೆನ ಮುಗಿಸ್ದೆ. ಇನ್ನು ಹೊಸ ಬಟ್ಟೆ ಇದ್ದರೂ ಕೂಡ ಹಾಕೋಕ್ಕೆ ಮನಸ್ಸಿರಲಿಲ್ಲ, because ಹೇಳಿದ್ನಲ್ಲ ಎಂತಕ್ಕೆ ಅಂತ ಹೇಳ್ಬಿಟ್ಟು. ಸೊ ಒಂದು ಟಾಪ್ ಹಾಕ್ಕೊಂಡೆ ಬೆಳಗ್ಗೆ, ಬಟ್ ಅದು ಸ್ಲೀವ್ ಸ್ವಲ್ಪ ಲೂಸ್ ಇತ್ತು. ಸೊ ಅದನ್ನು ಚೇಂಜ್ ಮಾಡಿಬಿಟ್ಟು ಮಾಮೂಲಿ ನಾನು ಯಾವ್ದು ಹಾಕ್ಕೋತೀನಿ ಅದನ್ನೇ ಹಾಕ್ಕೊಂಡೆ, ಮೂಡಿರಲಿಲ್ಲ. ಸೊ ಫೈನಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿದ್ಮೇಲೆ ಸಮಾಧಾನದಿಂದ ಕೂತ್ಕೊಂಡು ಊಟ ಮಾಡಬೇಕು. ಸೊ ಬೆಳಗ್ಗೆಯಿಂದ ಹಶ್ವಾಗಿತ್ತಲ್ಲ, ಸೊ ಹಂಗಾಗಿ ಏನೂ ತಿಂದಿರಲಿಲ್ಲ ಪೂಜೆ ಮಾಡೋ ತನಕ. ಸೊ ಫೈನಲಿ ಪೂಜೆ ಮುಗೀತು. ಇನ್ನು ಅಡುಗೆ ಏನೇನು ಮಾಡಿದೆ ಅಂತ ಹೇಳಿದರೆ, ಹೆಸ್ರುಕಾಳು ಕೋಸಂಬರಿ, ಮೊಳಕೆ ಕಟ್ಟಿರೋದು, ಮತ್ತು ಚಿತ್ರಾನ್ನ, ಇನ್ನು ಆ್ಯಸ್ ಯೂಶುವಲ್ಲು ಒಬ್ಬಟ್ಟು, ವಡೆ ಮತ್ತು ಸಾಂಬಾರು, ಪಲ್ಯ ಇದೆಲ್ಲ ಕೂಡ ಮಾಡಿದ್ದೆ. ಇನ್ನು ಕಡಲೆಬೇಳೆ ಕೋಸಂಬರಿ ಕೂಡ. ಸೊ ಅನ್ನ ಸಾಂಬಾರು ಎಲ್ಲ ಕೂಡ ರೆಡಿಯಾಗಿತ್ತು. ನಮ್ಮ ಮನೆಯವ್ರಿಗೂ ನನ್ನ ಮಕ್ಕಳಿಗೂ ಕೂಡ ಹಾಕಿ ಕೊಟ್ಟೆ. ಸೊ ಊಟ ಕೂತ್ಕೊಳ್ಳೋಣ ಅಂತ ಹೇಳಿ ಕೂತ್ಕೊಂಡ್ವಿ. ಇನ್ನು ಊಟಕ್ಕಿಂತ ಮುಂಚೆ ಮೊದಲು ಬೇವು ಬೆಲ್ಲ ತಿನ್ನಬೇಕಲ್ವ, ಸೊ ಹಾಗಾಗಿ.
ತಿಂಡಿ ತಿಂದಿಲ್ಲ?
ಇನ್ನು ಊಟ ಮಾಡಿ ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಸಂಜೆ ಮತ್ತೆ ರಂಗೋಲಿ ಎಲ್ಲ ಅಳಿಸಿದ್ರು. ಮತ್ತೆ ರಂಗೋಲಿನ ಬಿಟ್ಬಿಟ್ಟು ಸಂಜೆ ದೀಪಗಳನ್ನ ಕಚ್ಬಿಟ್ಟು ಹೊರಟ್ವಿ. ಎಲ್ಲಿಗೆ ಅಂತಂದರೆ ತುಂಬ ದಿವಸದಿಂದ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ. ಇಲ್ಲೇ ಇರುವಂತಹ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ. ಆನ್ the way ರೋಡಲ್ಲಿ ನಾವು ಎಷ್ಟು ಸಲ ಹೋದ್ರೂ ಕೂಡ ಹೋಗೋಕ್ಕಾಗಿರಲಿಲ್ಲ. ಸೊ ಇವತ್ತು ಹೋಗೋಣ ಅಂತ ಹೇಳಿ ಹೊರಟ್ವಿ. ಇನ್ನು ಹೋಗ್ತಾ ಇದ್ದಂಗೆ ದೇವ್ರು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅಲ್ಲೆಲ್ಲ ವೀಡಿಯೋ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ನಾನು ಕೂಡ ಸ್ವಲ್ಪ ಹಿಡನಾಗಿ ವೀಡಿಯೋನ ಮಾಡಿದೆ.
ತುಟಿ ಚೆನ್ನಾಗಿ ಮಾಡಿದಾರಲ್ಲ, ಪಿಂಕ್ ಲಿಪ್ಸ್ಟಿಕ್.
ಪಿಂಕ್ ಲಿಪ್ಸ್ಟಿಕ್ ಅಲ್ಲ,
ಮುಟ್ಟಬಾರ್ದು ಮುಟ್ಟಬಾರ್ದು ಬಾ.
ಫೇಸ್ ಇಷ್ಟ ಆಯ್ತು.
ಹಿಂಗೆಲ್ಲ ಮುಟ್ಟಬಾರ್ದು ಬರಮ್ಮ. ಹೋದ್ರು ರೀ ಅವ್ರಲ್ಲಿಗೆ ಹೋದ್ರು.
ಆ
ಹೊಟ್ಟೆ ಯಾತಕ್ಕೆ ಒಳಗೆ ಮಾಡ್ಕತಿ ಇರೋ ಹೊಟ್ಟೆ ಏನು ಕರಗುತ್ತಾ?
ಏಯ್ ಏಯ್
ಇನ್ನು ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ vlog, ಅಂದರೆ ಮಂಡೇ ವ್ಲಾಗು. ಅಫ್ಕೋರ್ಸ್ ಇದು ಗೊತ್ತೇ ಇರುತ್ತೆ ಈ ಪ್ಲೇಸ್ ಯಾವುದು ಅಂತ ಹೇಳಿಬಿಟ್ಟು. ಸೋಮವಾರ ಬೆಳಗ್ಗೆ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾವು ಕೂಡ ರೆಡಿಯಾಗಿ ದೇವಸ್ಥಾನಕ್ಕೆ ಅಂತ ಬಂದ್ವಿ. ಆ್ಯಕ್ಚುಲಿ ನಾವು ಹಬ್ಬದ ದಿನ ಬರಬೇಕು ಅಂದ್ಕೊಂಡಿದ್ವಿ, ಬಟ್ ಅವತ್ತು ಬರೋಕ್ಕಾಗಲಿಲ್ಲ. ಸೊ ಹಾಗಾಗಿ ಸೋಮವಾರ ಬಂದ್ವಿ. ತುಂಬ ಅಂದರೆ ತುಂಬ ಜನ ಇದ್ದರು ಆ್ಯಂಡ್ ವಿಶೇಷ ಪೂಜೆನೂ ಕೂಡ ಇತ್ತು ಅವತ್ತು.
ಹೆತ್ತವರು ಬೇಕು.
ಅರೇ ಕರಿತಿ ಹೇಳ್ತಡಿ.
ಪಲವ್ ಅಳಗಣೆ ಎಷ್ಟು ನೋಡಿ ನಿಮಗೆ ಜಂಬ ನೋಡು. ಹಾಂ, ಚಿಕ್ಕಮಂಗ್ಳೂರಿಗೆ ಬಂದರು ಫೋನ್ ಮಾಡಲ್ವಲ್ಲ ನಮಗೆ. ಹ್ಞೂ, ಇವತ್ತು ಇದೇ ಊರು ಇನ್ನು ಮತ್ತೆ ಇನ್ನು ಹೆಂಗೆ ಬಂದ್ರಿ?
ಬಂದಿರಲ್ಲ, ಇನ್ನು ದೇವಸ್ಥಾನಕ್ಕೆ ನಮ್ಮ ಅತ್ತೆ ಮಗಳು ಕೂಡ ಬಂದಿದ್ದರು, ಅವ್ರ ಫ್ಯಾಮಿಲಿನೂ ಕೂಡ. ಸೊ ಅವರನ್ನು ಕೂಡ ಮಾತಾಡಿಸ್ಕೊಂಡು ಅವ್ರು ಆ ಕಡೆ ಹೋದರು. ಇನ್ನು ನಾವು ಕೂಡ ಊಟಕ್ಕೆ ಅಂತ ಬಂದ್ವಿ. ಅಫ್ಕೋರ್ಸ್ ಇವತ್ತಿನ ಸ್ಪೆಷಲ್ ಏನು ಗೊತ್ತಾ? ಸೊ ಹುರುಳಿಕಟ್ಟು ಸಾಂಬಾರು ಮತ್ತು ಪಾಯಸ ಮತ್ತು ಉಪ್ಪಿನಕಾಯಿ ಇತ್ತು. ಸೊ ಸಿಕ್ಕಾಪಟ್ಟೆ ರಶ್ ಇತ್ತು ಬಿಡಿ ಹಬ್ಬದ ದಿನ. ನಿನ್ನೆ ಕೂಡ ಹಂಗೆ ಇತ್ತಂತೆ, ಇವತ್ತು ಕೂಡ ಅದೇ ರೀತಿಯೇ ಇತ್ತು. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.